ನಮಸ್ಕಾರ. ನಾಳೆ ಡಿಸೆಂಬರ್ 27, ನಾಡಿದ್ದು 28, ಆಚೆ ನಾಡಿದ್ದು 29, 3 ದಿನ ನಡೆಯುವಂತಹ ಮೂರನೆಯ ವಿಶ್ವ ಹವ್ಯಕ ಸಮ್ಮೇಳನದ ಸಿದ್ಧತೆ ಬಹಳ ಜೋರಾಗಿ ನಡೆದಿದೆ, ಭರದಿಂದ ನಡೆದಿದೆ. ಕಾರ್ಯಕರ್ತರ ಸಹಸ್ರ ಸಹಸ್ರ ಸಂಖ್ಯೆಯ ತಂಡವೇ ಅದ್ಭುತವಾದ ಒಂದು ಪ್ರಯತ್ನವನ್ನು ಯಶಸ್ಸಿಗೋಸ್ಕರವಾಗಿ ಮಾಡ್ತಾ ಇದೆ. ನಾನು ಪ್ರತ್ಯಕ್ಷವಾಗಿ ನಮ್ಮ ಅಧ್ಯಕ್ಷರಾದಂತಹ ಗಿರಿಧರ್ ಕಜೆಯವರ ಜೊತೆಯಲ್ಲಿ ಎಲ್ಲ ವೀಕ್ಷಣೆಗಳನ್ನು ಮಾಡಿದ್ದೇನೆ. ಅದ್ಭುತವಾದ ತಯಾರಿ ಆಗ್ತಾ ಇದೆ. ನೀವು ಇದು ಬರಲೇಬೇಕು, ಕಡ್ಡಾಯವಾಗಿ 3 ದಿನವೂ ಬರಲೇಬೇಕು. 3 ದಿನ ಏನೋ ಆಗಲಿಲ್ಲ, ಇವತ್ತು ಹೊರಡ್ಲಿಕ್ಕಾಗಲಿಲ್ಲ ಅಂದರೆ ನಾಳೆ ಆದರೂ ಹೊರಟು, ನಾಡಿದ್ದು ಅಚ್ಚೆ ನಾಡ್ದಿನ ಕಾರ್ಯಕ್ರಮಕ್ಕಾದರೂ ಬರಲೇಬೇಕು. ಮತ್ತು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಬೇಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಮ್ಮೆಲ್ಲರ ಜೀವನದಲ್ಲಿ ಹವ್ಯಕ ಮಹಾಸಭೆಯ ಮೂರನೇ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಭಾಗಿಯಾಗ್ತಾ ಇರುವಂಥ ಸುದೈವ ಪುಣ್ಯದ ಅವಕಾಶ ಸಿಗೋದು ಅದೊಂದು ಅದೃಷ್ಟದ ಭಾಗ. ಹಾಗಾಗಿ ತಪ್ಪಿಸ್ಕೊಳ್ಬೇಡಿ, ದಯವಿಟ್ಟು ಎಲ್ಲರೂ ಬಂದೇ ಬನ್ನಿ ಅಂತ ನಾನು ನಿಮ್ಮೆಲ್ಲರಲ್ಲಿ ಮತ್ತೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.